ಎರಡೂವರೆ ವರ್ಷದಿಂದ ಏನ್ ಆಗ್ತಾ ಇದೆ? ಒಂದು ಕರೆಕ್ಟ್ ಆಗಿ ಒಂದು ರೋಡ್ ವ್ಯವಸ್ಥೆ ಇಲ್ಲ. ಮಾತೆತ್ತಿದ್ರೆ 5 ಗ್ಯಾರಂಟಿಗಳು ಅಂತಾರೆ ಹೊರತು ಅದು ಬಿಟ್ಟು ಬೇರೆ ಏನು ಮಾತಾಡಲ್ಲ. 2 ದಿನ ಕೇಂದ್ರ ಕಚೇರಿಯಲ್ಲಿ ಇರಬೇಕು ಅಂತ. 2 ದಿನ ಅಲ್ಲ, ಕೇಂದ್ರ ಕಚೇರಿಯಲ್ಲಿ ಇದ್ರೆ ಚಿಂತಾಮಣಿಯಲ್ಲಿ 1-2 ದಿನ ಮಾತ್ರ ಇರ್ತಾರೆ, ಇಡೀ ರಾಜ್ಯವನ್ನು ಸುತ್ತಾಡಬೇಕಾಗುತ್ತೆ. ಅದಕ್ಕೆ ಇಲ್ಲಿ ನಾಯಕರು ಏನು ಕೂತ್ಕೊಂಡಿದ್ದ ಮೇಲೆ ದಯವಿಟ್ಟು ನೀವು ಜವಾಬ್ದಾರಿ ತಗೋಬೇಕು. 2018ರಲ್ಲಿ ಏನು ಚುನಾವಣೆ ನಡೆಯುತ್ತೋ ಅದ್ರ ಜೊತೆ ಏನು ZP elections, TP elections, ಗ್ರಾಮ ಪಂಚಾಯತಿ ಯಾವ ಎಲೆಕ್ಷನ್ ಬರುತ್ತೋ ಅದಕ್ಕೆ ಜವಾಬ್ದಾರಿ ನೀವೆಲ್ಲ ನಾಯಕರು ತಗೋಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಒಟ್ಟಾಗಿ ನೀವು ಕೆಲಸ ಮಾಡಿ, ನಾವು ನಿಮ್ ಜೊತೆ ಇದೀವಿ. ನೀವು ಏನು ಒಂದು ಹಿರಿಯರು ನೀವು ಜವಾಬ್ದಾರಿ ಕೊಟ್ಟಿರೋ ಅದನ್ನ ನಡೆಸಬೇಕು ಅಂದ್ರೆ ಆ ಹುಮ್ಮಸ್ಸು ನೀವು ಕೊಡ್ಬೇಕಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಜೊತೆ ನಮ್ಮ 25 ವರ್ಷ ಏನು ನಾವು JDS party ಮುಗಿಸಿದೆ. ಒಂದು ವಿಚಾರ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಬೇರೆ ಪ್ರಾದೇಶಿಕ ಪಕ್ಷಗಳು ಎಲ್ಲಾದ್ರೂ ಇರ್ಲಿ, ಅಧಿಕಾರದಲ್ಲೇ ಇದ್ದಾರೆ. 5 ವರ್ಷ ಅಧಿಕಾರ ಇದ್ರೆ ಇನ್ನು 5 ವರ್ಷ ಅಧಿಕಾರ. ಆದ್ರೆ ನಮ್ಮ JDS ಪಕ್ಷ ಬರೀ 25 ವರ್ಷದಲ್ಲಿ ಬರೀ 34 ತಿಂಗಳು ಮಾತ್ರ ಅಧಿಕಾರದಲ್ಲಿ ಇದ್ದಿದ್ದು. ಆದ್ರೇನು ನಮ್ಮ ಪಕ್ಷವನ್ನ ಉಳಿಸಿದ್ದೀರ. ಆ ಉಳಿಸಿರದ ಹೆಗ್ಗಳಿಕೆ ನಿಮಗಿದೆ, ನಾಯಕರಿಗಲ್ಲ. ಬಟ್ ನೀವು ಕಾರ್ಯಕರ್ತರು, ನೀವು ಏನ್ ಇವತ್ತಿಲ್ಲಿ ಸೇರಿದಿರೋ ಇಂತಹ ಒಂದು ಕಾರ್ಯಕರ್ತರು ಇನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಉಳಿಸಿ ನೀವು ಬೆಳೆಸಿದ್ದೀರ ನಮ್ಮ JDS ಪಕ್ಷಕ್ಕೆ. ನಿಮಗೆ ಮೊಟ್ಟ ಮೊದಲಾಗಿ ನಾವು ನಮಸ್ಕಾರ ಮಾಡಬೇಕಾಗುತ್ತೆ. ನಾಯಕರು ನಾವೇನು ಕೂತ್ಕೊಂಡಿದ್ದೀರೋ ಅಧಿಕಾರ ನೋಡ್ತೀವಿ ನಾವು, ಆದ್ರೆ ನಮ್ಮನ್ನ ಅಧಿಕಾರ ಅಲ್ಲಿ ಕೂರಿಸಿರೋದು ನೀವು. ನಿಮಗೆ ನಾವು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಒಂದು JDS ಪಕ್ಷವನ್ನು ಕಟ್ಟಿ ಬೆಳೆಸಿ ದೇವೇಗೌಡರ ಅಪ್ಪಾಜಿ ಕುಮಾರಣ್ಣ ಇಡೀ ಅವರು ಏನು ಒಂದು ಲೈಫ್ ಅಂತ ಏನು ಅಂತೀವೋ ಅದನ್ನ JDS ಪಕ್ಷಕ್ಕೆ, ಜನಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಈಗ ಅವರೆಲ್ಲ ಬಿಟ್ಟು ಇವಾಗ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಯುವಕರು ಪರವಾಗಿ ಒಂದು 3 ಎಲೆಕ್ಷನ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದೆ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಅವರು ಗ್ಯಾರಂಟಿ ಅಧಿಕಾರ ಬರುತ್ತೆ, ಒಳ್ಳೆ ಅಧಿಕಾರ ಸಿಗುತ್ತೆ ಅಂತ ಒಂದು ನಂಬಿಕೆ ಅವ್ರು ಈಗಾಗಲೇ ನೋಡಿದ್ದಾರೆ. ಏನು ಒಂದು ಈ ಮಿಸ್ಡ್ ಕಾಲ್ ಕ್ಯಾಂಪೇನ್ ಅಂತ ಏನು ಓಡಾಡಿದಾರೋ ಸುಮಾರು 60 ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ಏನು ಒಂದು ಅಭಿಮಾನ ತೋರಿಸ್ತಾ ಇದ್ರು ಅದಕ್ಕಿಂತ ಜಾಸ್ತಿ ತೋರಿಸ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ. ಅದು ಮತ್ತೆ ನಿಮ್ಮಿಂದಲೇ ಇದೆಲ್ಲ ಸಿಗ್ತಾ ಇರೋದು. ಅದಕ್ಕೆ ದಯವಿಟ್ಟು ನೀವು ಏನು ಒಂದು ಪಕ್ಷದ ಸಂಘಟನೆ ಮಾಡಿಕೊಂಡು ನೀವು ಬಂದಿದ್ದೀರೋ, ಪಕ್ಷ ಇರಬೇಕು, ಪ್ರಾದೇಶಿಕ ಪಕ್ಷ ಇರಬೇಕು. ಆ ಪ್ರಾದೇಶಿಕ ಪಕ್ಷ ಯಾವಾಗ್ಲೂ ರೈತರ ಪರವಾಗಿ, ಮಹಿಳೆಯರ ಪರವಾಗಿ, ದೀನ ದರಿದ್ರ ಪರವಾಗಿ ಇದೆ ಅಂತ ಏನು ನೀವು ತೋರಿಸಿದ್ದೀರೋ ಅದ್ರ ಜೊತೆ ಏನು ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರು ಆ ಸರ್ಕಾರ ಇದ್ದಾಗ 34 ತಿಂಗಳು ಹೆಂಗೆ ನಿಮಗೆ ಕೆಲಸ ಮಾಡಿದ್ದಾರೆ ಅಂತ ನೀವೆಲ್ಲ ನೋಡಿದ್ದೀರಾ. ಇವಾಗ್ಲೂ ಈ ಸರ್ಕಾರ ಏನ್ ನಡೀತಾ ಇದೆ ನಿಮ್ಗೆ ಗೊತ್ತು. ಎರಡುವರೆ ವರ್ಷದಿಂದ ಏನ್ ಆಗ್ತಾ ಇದೆ, ಒಂದು ಕರೆಕ್ಟ್ ಆಗಿ ಒಂದು ರೋಡ್ ವ್ಯವಸ್ಥೆ ಇಲ್ಲ. ಮಾತೆತ್ತಿದ್ರೆ 5 ಗ್ಯಾರಂಟಿಗಳು ಅಂತಾರೆ ವಸ್ತು, ಅದು ಬಿಟ್ಟು ಬೇರೆ ಏನು ಮಾತಾಡಲ್ಲ. ಗ್ಯಾರಂಟಿ ಇದೆ ಇದೆ ಅಂತಾರೆ. ಇವಾಗ ನೀವೇ ಈ ರೋಡ್ಗಳು ನೋಡಿದಾಗ ಏನ್ ಪರಿಸ್ಥಿತಿ ಅಂತ ನಿಮ್ಗೂ ಗೊತ್ತು. ಆ ಕಡೆ ನಾವು 8 ಕ್ಷೇತ್ರದಲ್ಲಿ ಓಡಾಡ್ತಾ ಇರ್ತೀವಿ. ಆ ಕಡೆ ಮಾಲೂರಲ್ಲಿ ನೋಡಿದಾಗ ಹದಗೆಟ್ಟಿದೆ, ಬಂಗಾರಪೇಟೆಯಲ್ಲಿ ಹದಗೆಟ್ಟಿದೆ, ಕೋಲಾರಲ್ಲಿ ಹದಗೆಟ್ಟಿದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿದ್ದೀವಿ ನಾವು. ದಯವಿಟ್ಟು ಏನು ಜನಕ್ಕೆ ಉಪಯೋಗ ಆಗಬೇಕು ಅಂದಾಗೆ ಕುಮಾರಣ್ಣ ಏನು ಕೇಳ್ತಾರೆ, ಒಂದು ಸತಿ ನನಗೆ 5 ವರ್ಷ ಅಧಿಕಾರ ಕೊಡಿ ಅಂತ. ಆ ಅಧಿಕಾರ ನಿಮ್ಗೆ ನೀವು ಕೊಡ್ಬೇಕಾಗತ್ತೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ. ನೀವು ಒಬ್ಬರೇ ಅಂತಲ್ಲ, ನೀವು ಏನ್ ಮಾಡಿದ್ರ ನಿಮಗೆ ಸ್ನೇಹಿತರು ಎಲ್ಲಾ ಕಡೆನೂ ಇರ್ತಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಂಬಂಧಿಗಳು ನಿಮ್ಗೆ, ನಿಮ್ಮ ಜೊತೆ ಓದಿದವರು, ಸ್ಕೂಲಲ್ಲೋ ಇಲ್ಲ ಕಾಲೇಜಲ್ಲೋ ನಿಮ್ಮ ಸಂಬಂಧಿಗಳು, ನೀವು ಎಲ್ಲೋ ಬೇರೆ ಕಡೆ ವ್ಯವಹಾರಗಳು ಮಾಡಿರ್ತೀರಾ, ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಎಲ್ಲಾರ್ಗೂ ಒಂದು ಹೇಳಿ, ಏನಾದ್ರೂ ಕರ್ನಾಟಕ ರಾಜ್ಯ ಉದ್ಧಾರ ಆಗ್ಬೇಕಂದ್ರೆ ಅದು JDS ಪಕ್ಷದಿಂದ ಕುಮಾರಣ್ಣ ಇಂದ ಅಂತ. ಅದು ಬಿಟ್ರೆ ಬೇರೆ ಯಾವ ಇದ್ರಲ್ಲಿಂದ ಆಗಲ್ಲ.